तीसरे टर्म में दुनिया की पहली तीन इकोनॉमीज में एक नाम भारत का होगा।
ಭಾರತ ಈಗ ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕತೆ. ಬೇಗ ಭಾರತ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗಲಿದೆ ಅನ್ನುವಂಥ ಅಬ್ಬರದ ಪ್ರಚಾರ ನಡೀತಾ ಇದೆ. ನರೇಂದ್ರ ಮೋದಿ ಅವರ ಚುನಾವಣಾ ಪ್ರಚಾರದಲ್ಲಿ ಈಗ ಹೋದಲ್ಲೆಲ್ಲ ಅದೇ ವಿಷಯವನ್ನ ಮತ್ತೆ ಮತ್ತೆ ಹೇಳಲಾಗ್ತಾ ಇದೆ. ಬಿಜೆಪಿ ನಾಯಕರು, ಅವರ ಬೆಂಬಲಿಗರು, I T cell ಎಲ್ಲವೂ ಈ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಬಗ್ಗೆನೇ ನೂರಾರು ಸರ್ತಿ ಹೇಳ್ತಾ ಇದ್ದಾರೆ. ಆದ್ರೆ ಈ ಐದನೇ ಅಥವಾ ಮೂರನೇ ಆರ್ಥಿಕತೆ ಆಗೋದ್ರಿಂದ ಭಾರತೀಯರಿಗೆ ಏನ್ ಪ್ರಯೋಜನ ಆಗ್ಲಿದೆ? ಇಲ್ಲಿ ಭಾರತೀಯರ ಆರ್ಥಿಕತೆ ಹೇಗಿದೆ, ಅವ್ರ ಆದಾಯ ಹೇಗಿದೆ, ಅವ್ರು ಖರ್ಚು ಮಾಡುವಂಥ ಸಾಮರ್ಥ್ಯ ಏನಾಗಿದೆ? ಹಾಗಾದ್ರೆ ಬಿಜೆಪಿಯ ಹಾಗೂ ಮೋದಿಜಿಯವರ ಈ ಅಬ್ಬರದ ಪ್ರಚಾರದ ಹಿಂದಿರುವಂತಹ ವಾಸ್ತವ ಏನು? ಸಾವಿರ ಬಾರಿ ಅದನ್ನೇ ಹೇಳ್ತಾ ಇದ್ರೆ ಭಾರತ ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕತೆ ಆಗಿದೆ ಅಂತ ಯಾರ ಮನ್ಸಿಗೆ ಬೇಕಾದ್ರೂ ಅನ್ಸೋದಕ್ಕೆ ಶುರುವಾಗತ್ತೆ. ಆರ್ಥಿಕ ಕ್ಷೇತ್ರದಲ್ಲಿ ಸರ್ಕಾರ ಭಾರಿ ದೊಡ್ಡ ಕೆಲಸ ಮಾಡ್ತಾ ಇದೆ ಅಂತ ಅಂದ್ಕೊಳ್ಳೋ ಹಾಗಾಗತ್ತೆ. ಆದ್ರೆ ಜನರು ತಮ್ಮ ಸ್ವಂತ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ತಾ ಇದ್ದಾರಾ? ಅವ್ರ ಜೀವನದಲ್ಲಿ ಕಳೆದ ಒಂದು ದಶಕದಲ್ಲಿ ಏನ್ ಬದಲಾಗಿದೆ? ಹೀಗಿರುವಾಗ ಅದು ಹೇಗ್ ಭಾರತ ಪ್ರಗತಿಯಾಗತ್ತೆ? ಭಾರತ ಐದನೇ ಅತಿ ದೊಡ್ಡ ಆರ್ಥಿಕತೆ ಆಗಿರೋದು ಹೌದು ಅನ್ನೋದಾದ್ರೆ ಅದು ಒಳ್ಳೇದೇನೆ. ಆದ್ರೆ ಇಲ್ಲಿನ ಜನರ ಸ್ಥಿತಿ ಏನಿದೆ ಅನ್ನೋದನ್ನ ಯೋಚನೆ ಮಾಡ್ಬೇಕಲ್ವಾ? ಈ ಮಡಿಲ ಮೀಡಿಯಾಗಳಂತೂ ಮಂತ್ರಿಗಳ ಹೇಳಿಕೆ ತೆಗೆದುಕೊಂಡು ಹೆಡ್ಲೈನ್ ಮಾಡ್ತಾನೆ ಇವೆ. ಅವಕ್ಕೆ ಕಿಂಚಿತ್ ವಿವೇಚನಾ ಶಕ್ತಿ ಆದ್ರೂ ಇದ್ದಿದ್ರೆ, ಕಿಂಚಿತ್ತಾದ್ರೂ ಪ್ರಶ್ನೆ ಮಾಡುವಂಥ ತಾಕತ್ತಿದ್ದಿದ್ರೆ ಸರ್ಕಾರ ಹೇಳುವಂಥ ಸುಳ್ಳುಗಳೇ ಹೆಡ್ಲೈನ್ ಆಗೋದು ಒಂದ್ ಸ್ವಲ್ಪನಾದ್ರೂ ಕಡಿಮೆ ಇರ್ತಾ ಇತ್ತು. ಅಷ್ಟಕ್ಕೂ ಈ ಐದನೇ ಆರ್ಥಿಕತೆ, ಮೂರನೇ ಆರ್ಥಿಕತೆ ಇಲ್ಲಿನ ಯಾವ ಜನಸಾಮಾನ್ಯರಿಗೆ ಬೇಕಾಗಿದೆ? ಐದನೇ ಆರ್ಥಿಕತೆ, ಮೂರನೇ ಆರ್ಥಿಕತೆ ಅನ್ನೋದ್ರ ಅರ್ಥ ಏನು ಅನ್ನೋದು ಇಲ್ಲಿನ ಎಷ್ಟು ಮಂದಿಗೆ ಗೊತ್ತಿದೆ? ಸರಿ, ಒಂದ್ ವೇಳೆ ಅದು ಆಯ್ತು ಅಂತಾನೆ ಇಟ್ಕೊಳ್ಳೋಣ. ಆಗ ಜನರ ಜೀವನದಲ್ಲಿ ಏನಾದ್ರೂ ಬದಲಾಗುತ್ತಾ ಅಥವಾ ಇಲ್ವಾ? ಹೋದಲ್ಲೆಲ್ಲ ಎಲ್ಲಾ ಚುನಾವಣಾ ರ್ಯಾಲಿಗಳಲ್ಲೂ ಅದನ್ನೇ ಮತ್ತೆ ಮತ್ತೆ ಹೇಳಲಾಗ್ತಾ ಇದೆ. ಮೋದಿ ಭಾಷಣದಲ್ಲಿ ಪ್ರತಿ ಸಾಲಿನ ನಡುವೆ ಏನು ಅರಿಯದ ಆ ಬಡವರು ಜನಸಾಮಾನ್ಯರು ಚಪ್ಪಾಳೆ ತಟ್ಟೋದಕ್ಕೆ ಸಮಯವನ್ನ ಕೊಡಲಾಗುತ್ತೆ. ಚಪ್ಪಾಳೆಯನ್ನ ಆ ಬಿಸಿಲಲ್ಲಿ ನಿಂತಂತ ಜನ ಏನೋ ಹೊಡಿತಾರೆ, ತಮ್ಮ ಮೊಬೈಲ್ನಲ್ಲಿ ಮೋದಿ ಅವರ ವಿಡಿಯೋವನ್ನ ಮಾಡ್ಕೊಳ್ತಾರೆ, ದೊಡ್ಡದಾಗಿ ಕೇಕೆ ಹಾಕ್ತಾರೆ. ಆದ್ರೆ ಅವ್ರ ಬದುಕು ಬದಲಾಗತ್ತಾ? ನಾವು ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗ್ಲಿದೀವಿ ಅಂತ ಮೋದಿ ಅವ್ರು ಹೇಳ್ತಾ ಇದ್ರೆ ಅದರಿಂದ ತಮ್ಮ ಬದುಕಿಗೆ ಏನಾಗ್ಲಿದೆ ಅನ್ನೋದಾದ್ರೂ ಆ ಜನರಿಗೆ ಗೊತ್ತಾಗತ್ತಾ? ತಲಾ ಆದಾಯದ ವಿಚಾರಕ್ಕೆ ಬಂದ್ರೆ ಭಾರತದ ಸ್ಥಾನ ಜಗತ್ತಿನ ನೂರ ಐವತ್ತೆಂಟನೇ ಸ್ಥಾನದಲ್ಲಿದೆ. ಕೆಲ ವರದಿಗಳ ಪ್ರಕಾರ ನೂರ ಮೂವತ್ತೊಂಬತ್ತು ಇಲ್ವೇ ನೂರ ನಲವತ್ತೊಂದನೇ ಸ್ಥಾನದಲ್ಲಿದೆ ಭಾರತ. ತಲಾ ಆದಾಯದ ಲೆಕ್ಕದಲ್ಲಿ America, China, Japan, Germany, Britain, France ಇವೆಲ್ಲವುಗಳಿಗಿಂತಲೂ ಭಾರತ ಬಹಳ ಹಿಂದಿದೆ. ಅದಕ್ಕಿಂತಲೂ ಕಳವಳಕಾರಿ ಸಂಗತಿ ಏನಂದ್ರೆ ಬಾಂಗ್ಲಾದೇಶಕ್ಕಿಂತಲೂ ಕೂಡ ಹಿಂದಿದೆ. China, Japan, Germany, France, Britain ದೇಶಗಳಿಗಿಂತಲೂ ನಾವೆಷ್ಟು ಹಿಂದಿದೀವಿ ಅಂತಂದ್ರೆ ಅವರಿಗೆ ಸರಿಸಮಾನವಾಗಿ ನಿಲ್ಲೋದನ್ನ ಯೋಚನೆ ಮಾಡೋದಕ್ಕೂ ಕೂಡ ನಮಗೆ ಸಾಧ್ಯ ಇಲ್ಲ.
ಐದನೇ ಅತಿ ದೊಡ್ಡ ಆರ್ಥಿಕತೆಗೆ ಮುಟ್ಟಿದೀವಿ ಅಂತ ಮೋದಿ ಅವರು ಹೇಳ್ತಾ ಇದ್ರೆ ಭಾರತೀಯರ ಜೀವನ ಯಾವ ಲೆಕ್ಕದಲ್ಲಿ ಉತ್ತಮ ಮಟ್ಟದಲ್ಲಿದೆ ಅನ್ನೋದಕ್ಕಾದ್ರೂ ಒಂದು ಸಮಜಾಯಿಷಿ ಬೇಕಲ್ಲ. ಇಲ್ಲಿ ನಿರುದ್ಯೋಗ ತಾಂಡವ ಆಡ್ತಾ ಇದೆ. ತೀರಾ ಕೆಳಮಟ್ಟದ ಸಂಬಳಕ್ಕೆ ಅತಿ ಹೆಚ್ಚು ಕೆಲಸ ಮಾಡುವಂತ ಅನಿವಾರ್ಯತೆ ಇದೆ. ಆದ್ರೆ ಈ ಕಟು ವಾಸ್ತವವನ್ನ ಮರೆಮಾಚುತ್ತಾ ನಾವು ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಬಡಾಯಿ ಕೊಚ್ಕೊಳ್ತಾ ಇದ್ದಾರೆ. ಇವ್ರು ಹೇಳ್ಕೊಳ್ಳೋದಿಕ್ಕೆ ಭಾರತ ಐದನೇ ಅತಿ ದೊಡ್ಡ ಆರ್ಥಿಕತೆ, ಆದ್ರೆ ಇಲ್ಲಿ ಎಲ್ರಿಗೂ ಶುದ್ಧ ಕುಡಿಯುವ ನೀರ್ ಸಿಗ್ತಾ ಇದೆಯಾ? ಇವ್ರದೇ ಸರ್ಕಾರ ಇರುವಂತಹ ಉತ್ತರ ಪ್ರದೇಶದಲ್ಲಿನ ಹಳ್ಳಿಗಳ ಕಥೆಯನ್ನ ಕೇಳಿದ್ರೆ ಇವ್ರು ಹೇಳ್ತಾ ಇರುವಂತಹ ಸುಳ್ಳುಗಳು ಬಟಾ ಬಯಲಾಗುತ್ತವೆ. ಅಲ್ಲಿ ಜನರು ಕೊಳಕು ನೀರನ್ನ ಕುಡಿಯುವಂತ ಹೀನಾಯ ಸ್ಥಿತಿ ಇದೆ. ಮೋದಿ ಸರ್ಕಾರದಲ್ಲಿ ಎಲ್ಲವೂ ಸುಭಿಕ್ಷವಾಗಿದ್ದಿದ್ರೆ ಯಾಕೆ ಲಕ್ಷಗಟ್ಟಲೆ ಭಾರತೀಯರು ದೇಶ ಬಿಟ್ಟು ಹೋಗ್ತಾ ಇದ್ರು? ಮೋದಿ ಸರ್ಕಾರ ಅವರು ಜಂಬ ಕೊಚ್ಕೊಳ್ಳೋ ಹಾಗೆ ಐದನೇ ದೊಡ್ಡ ಆರ್ಥಿಕತೆ ಮುಟ್ಟುವಂತೆ ಮಾಡಿದ್ದೇ ಆಗಿದ್ರೆ ದೇಶದ ಅದೆಷ್ಟೋ ಕಾಲೇಜುಗಳ ಮಟ್ಟ ಯಾಕೆ ಅಷ್ಟೊಂದು ಕಳಪೆಯಾಗಿದೆ? ಮೋದಿ ಸರ್ಕಾರ ಹೇಳ್ತಾ ಇರುವಂತಹ ಐದನೇ ಆರ್ಥಿಕತೆಯಲ್ಲೇ ದೇಶದ ಸ್ಥಿತಿ ಇಷ್ಟು ಭೀಕರವಾಗಿರುವಾಗ ಇನ್ನು ಇವ್ರು ಮುಟ್ಟಲಿರುವಂತಹ ಈ ಮೂರನೇ ಆರ್ಥಿಕತೆಯಲ್ಲಿ ಇನ್ನು ಎಂತೆಂಥ ಬದಲಾವಣೆ ಆಗೋದಿಕ್ ಸಾಧ್ಯ? ಕಳೆದ ಹತ್ತು ವರ್ಷಗಳ ತಮ್ಮ ಆಡಳಿತದಲ್ಲಿನ ಸ್ಥಿತಿಯ ಬಗ್ಗೆ ಆದ್ರೂ ಇವ್ರು ಸತ್ಯ ಹೇಳ್ತಾರ? ಎಲ್ಲವನ್ನು ಮುಚ್ಚಿಡಲಾಗ್ತಾ ಇದೆ, ಮರೆಮಾಚಲಾಗ್ತಾ ಇದೆ. ಜನರೆದುರು ಮಾತ್ರ ಸುಳ್ಳುಗಳ ಮೆರವಣಿಗೆಯನ್ನ ಮಾಡಿ ಅವರನ್ನ ವಿಚಿತ್ರ ಅಮಲಿನಲ್ಲಿ ಮುಳುಗಿಸಲಾಗ್ತಿದೆ. ಅಮೆರಿಕದ ಟಫ್ಟ್ಸ್ ಯೂನಿವರ್ಸಿಟಿಯ ಬಿಸ್ನೆಸ್ ಸ್ಕೂಲ್ನ ಭಾಸ್ಕರ್ ಚಕ್ರವರ್ತಿ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಬರೆದಿರುವಂತಹ ಒಂದು ಲೇಖನದಲ್ಲಿ ಅವರು ಹೇಳಿರೋ ಪ್ರಕಾರ, ಭಾರತದಲ್ಲಿ ನಿಜವಾಗಿಯೂ ಕೆಲಸ ಸಿಗ್ತಾ ಇರೋದು ದುಡಿಯುವ ವಯೋಮಾನದ ಜನಸಂಖ್ಯೆಯ ಶೇಕಡ ನಲವತ್ತಾರು ಪಾಯಿಂಟ್ ಆರರಷ್ಟು ಜನರಿಗೆ ಮಾತ್ರ. ಇದು ಬೇರೆ ದೇಶಗಳಲ್ಲಿ ಶೇಕಡ ಎಪ್ಪತ್ತರಷ್ಟಿದೆ. ನಮ್ಮಲ್ಲಿ ಕೆಲಸ ಬಯಸ್ತಾ ಇರುವವರಲ್ಲಿ ಅರ್ಧಕ್ಕಿಂತ ಕಡಿಮೆ ಜನರಿಗೆ ಮಾತ್ರನೇ ಕೆಲಸ ಸಿಗ್ತಾ ಇದೆ. ಸಿಗೋ ಕೆಲಸವಾದ್ರೂ ಎಂಥ ಕೆಲಸ, ಎಷ್ಟು ಕಡಿಮೆ ಸಂಬಳದ ಕೆಲಸ ಅನ್ನೋದು ಇನ್ನೂ ಕಳವಳದ ಸಂಗತಿ. ಸಿಗ್ತಾ ಇರುವಂತಹ ಈ ಅಂಕಿಅಂಶಕ್ಕಿಂತಲೂ ಕೆಟ್ಟ ಸ್ಥಿತಿ ಇರುವಂತಹ ಸಾಧ್ಯತೆ ಖಂಡಿತ ಇದೆ. ಹೀಗಿರುವಾಗ ಯಾಕೆ ಮತ್ತೆ ಮತ್ತೆ ಐದನೇ ಆರ್ಥಿಕತೆ, ಮೂರನೇ ಆರ್ಥಿಕತೆ ಅಂತ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ? ಕಳೆದ ಹತ್ತು ವರ್ಷಗಳಲ್ಲಿ ದೇಶವನ್ನು ಹನ್ನೊಂದನೇ ಆರ್ಥಿಕತೆಯಿಂದ ಐದನೇ ಅತಿ ದೊಡ್ಡ ಆರ್ಥಿಕತೆಗೆ ತರಲಾಗಿದೆ ಅಂತ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲೂ ಕೂಡ ಹೇಳ್ಕೊಂಡಿದೆ. ಈಗ ಮೂರನೇ ಅತಿ ದೊಡ್ಡ ಆರ್ಥಿಕತೆಯನ್ನಾಗಿಸುವಂತಹ ಗ್ಯಾರಂಟಿಯನ್ನ ಕೊಡಲಾಗಿದೆ. ಜಿ ಡಿ ಪಿ ನೋಡಿದ್ರು ಕೂಡ ಎಲ್ಲೂ ಏನು ಸುಧಾರಿಸಿದೆ ಅಂತ ಅನಿಸ್ತಾ ಇಲ್ಲ. ದೇಶದಲ್ಲಿ ಎಲ್ಲವೂ ನಡೀತಾ ಇದೆ, ಉತ್ಪಾದನೆ, ಆಮದು, ರಫ್ತು ಎಲ್ಲವೂ ಸಾಗಿದೆ. ಆದ್ರೆ ಇವೆಲ್ಲವುಗಳ ಅಂತಿಮ ಪರಿಣಾಮ ಒಟ್ಟಾರೆಯಾಗಿ ಈ ದೇಶದ ಪ್ರಗತಿಯ ಲೆಕ್ಕದಲ್ಲಿ ಎಲ್ಲಿದೆ? ಹೀಗೆ ದೇಶ ಆರ್ಥಿಕತೆ ಮಟ್ಟದಲ್ಲಿ ಎಲ್ಲಿದೆ ಅನ್ನೋದನ್ನ ಹೇಳೋದೇ ಈ ಜಿ ಡಿ ಪಿ. ದೇಶದ ಒಟ್ಟಾರೆ ಆಂತರಿಕ ಉತ್ಪನ್ನ ಹಾಗೂ ಆರ್ಥಿಕ ಗಾತ್ರವನ್ನ ಅದು ಸೂಚಿಸುತ್ತೆ. ಇಲ್ಲಿ ಸರಳವಾಗಿ ಹೇಳೋದಾದ್ರೆ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ದೇಶದ ಜನರ ಒಟ್ಟು ಆದಾಯ ಹಾಗೂ ಉತ್ಪಾದನೆ, ಸೇವಾ ಕ್ಷೇತ್ರದ ಮಾರುಕಟ್ಟೆ ಮೌಲ್ಯನೇ ಈ ಜಿ ಡಿ ಪಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದ ಜಿ ಡಿ ಪಿ ಮೂರ್ನೂರು ಲಕ್ಷ ಕೋಟಿ ರೂಪಾಯಿ ಇತ್ತು. ಇದ್ದಕ್ಕಿದ್ದ ಹಾಗೆ ಒಮ್ಮೊಮ್ಮೆ ಜಿ ಡಿ ಪಿ ಭಾರೀ ಏರ್ತು ಅನ್ನುವಂಥ ಅಂಕಿಅಂಶಗಳು ಕೂಡ ಹೊರಬೀಳುತ್ತವೆ. ಆರ್ಥಿಕತೆಯ ವಿಚಾರವಾಗಿ ಈಗಂತೂ ಸಣ್ಣ ಮಾತುಗಳು ಇಲ್ಲವೇ ಇಲ್ಲ, ದೊಡ್ಡ ದೊಡ್ಡ ಮಾತುಗಳೇ ಕೇಳಿ ಬರ್ತಿವೆ, ಬರೀ ಅಬ್ಬರ ಕೇಳಿಸ್ತಾ ಇದೆ. ಆದ್ರೆ ಬೆಲೆಗಳು ಮಾತ್ರ ಲಂಗು ಲಗಾಮಿಲ್ಲದೆ ಏರ್ತಾನೆ ಇದೆ.
ಆಹಾರ ಪದಾರ್ಥಗಳ ಬೆಲೆ ಮಿತಿ ಮೀರಿ ದಾಟಿ ಏರಿದೆ. ಅಕ್ಕಿ ಬೇಳೆಯಿಂದ ಹಿಡಿದು ಎಲ್ಲದರ ಬೆಲೆಯು ನಿಲುಕಲಾರದ ಮಟ್ಟಕ್ಕೆ ಏರಿ ಹೋಗಿದೆ. ಬಡವರ ಬದುಕು ಹೈರಾಣಾಗಿದೆ. ಕಳೆದ ಒಂದು ದಶಕದಲ್ಲಿ ದೇಶದ ನಾಮಿನಲ್ ಜಿ ಡಿ ಪಿ ಶೇಕಡ ಹತ್ತು ಪಾಯಿಂಟ್ ಒಂಬತ್ತಿದೆ. ಆದರೆ ಹಣದುಬ್ಬರವನ್ನು ಪರಿಗಣಿಸಿ ಲೆಕ್ಕಾಚಾರ ಹಾಕದಲ್ಲಿ ವಾಸ್ತವ ಜಿ ಡಿ ಪಿ ಶೇಕಡ ಐದು ಪಾಯಿಂಟ್ ಆರರಷ್ಟು ಮಾತ್ರ. ಇದರ ಅರ್ಥ ಇಷ್ಟೇ, ಬೆಲೆ ಭಾರಿ ಪ್ರಮಾಣದಲ್ಲಿ ಏರ್ತಾ ಇದೆ, ಜನಸಾಮಾನ್ಯರಿಗೆ ಆದಂಥ ಲಾಭ ಮಾತ್ರ ಏನೇನೂ ಇಲ್ಲ. ಈಗ ಬೊಬ್ಬೆ ಹೊಡಿಲಾಗ್ತಾ ಇರೋ ಪ್ರಕಾರ ದೇಶದ ಆರ್ಥಿಕತೆ ಭಾರಿ ಏರಿಕೆ ಕಾಣ್ತಾ ಇದೆ, ಮತ್ತದು ಮೋದಿ ಕಾರಣದಿಂದ ಆಗಿದೆ. ಭಾರತದ ಆರ್ಥಿಕತೆ ಏರುಗತಿಯಲ್ಲಿದೆ ಅಂತ ಇವರೆಲ್ಲ ಬೊಬ್ಬೆ ಹೊಡಿತಾ ಇರುವಾಗಲೇ ಜಗತ್ತಿನ ಅನೇಕ ಭಾಗಗಳ ಹಲವು ದೇಶಗಳಲ್ಲಿ ಕೂಡ ಆರ್ಥಿಕತೆ ಏರುಗತಿಯಲ್ಲಿದೆ. ಆಫ್ರಿಕಾದ ಬಡ ದೇಶಗಳಾದಂತಹ ಗಯಾನ, ಸೆನೆಗಲ್, ನೈಜರ್, ಲಿಬಿಯಾ, ರವಾಂಡಗಳಲ್ಲೂ ಭಾರತಕ್ಕಿಂತಲೂ ವೇಗವಾಗಿ ಆರ್ಥಿಕತೆ ಏರ್ತಾ ಇದೆ ಅಂತ ಅಂತಾರಾಷ್ಟ್ರೀಯ ಅಧ್ಯಯನಗಳು ಹೇಳ್ತಾ ಇವೆ. ಭಾರತದ ಆರ್ಥಿಕತೆಯ ಬಗ್ಗೆ ಟಾಮ್ ಟಾಮ್ ಮಾಡುವವರು ಆಫ್ರಿಕಾದ ಈ ಕಡು ಬಡ ದೇಶಗಳು ಭಾರತವನ್ನು ಮೀರಿ ಬೆಳೀತಾ ಇರುವಂತಹ ಸತ್ಯವನ್ನ ಯಾಕೆ ಹೇಳ್ತಾ ಇಲ್ಲ? ಯಾಕೆ ಈ ಮಡಿಲ ಮೀಡಿಯಾಗಳಲ್ಲಿ ಇವುಗಳ ಹೆಸರೇ ಕಾಣಿಸೋದಿಲ್ಲ? ಮೋದಿ ಮತ್ತವರ ಮಂದಿ ಮಾಡ್ತಾ ಇರುವಂತಹ ಈ ಒಂದು ಅಬ್ಬರವನ್ನ ನೋಡ್ತಾ ಇದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ದೇಶವನ್ನ ಮೋದಿ ಆರ್ಥಿಕವಾಗಿ ಸಾಕಷ್ಟು ಬೆಳೆಸ್ಬಿಟ್ಟಿದ್ದಾರೆ ಅಂತಾನೆ ಅನಿಸ್ಬೇಕು. ಮೂರನೇ ಆರ್ಥಿಕತೆಯ ಬಗ್ಗೆ ಮಾತನಾಡುವಂಥ ಭಾರತದ ಜಿ ಡಿ ಪಿ ಗಾತ್ರ ಚೀನಾಕ್ಕಿಂತ ನಾಲ್ಕು ಪಟ್ಟು ಕಡಿಮೆ ಇದೆ, ಅಮೆರಿಕಕ್ಕಿಂತ ಏಳು ಪಟ್ಟು ಕಡಿಮೆ ಇದೆ. Data for India dot com ಪ್ರಕಾರ ಅಮೆರಿಕಾದ ಜಿ ಡಿ ಪಿ ಗಾತ್ರ ಇಪ್ಪತ್ತೆಂಟು ಟ್ರಿಲಿಯನ್ ಡಾಲರ್ ಇದೆ. ಚೀನಾ ಜಿ ಡಿ ಪಿ ಗಾತ್ರ ಹದಿನೆಂಟು ಪಾಯಿಂಟ್ ಆರು ಟ್ರಿಲಿಯನ್ ಡಾಲರ್, ಜರ್ಮನಿಯ ಜಿ ಡಿ ಪಿ ಗಾತ್ರ ನಾಲ್ಕು ಪಾಯಿಂಟ್ ಏಳು trillion dollar, Japan G D P ಗಾತ್ರ ನಾಲ್ಕು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್, ಭಾರತದ ಜಿ ಡಿ ಪಿ ಗಾತ್ರ ನಾಲ್ಕು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್. ಮೋದಿ ಮತ್ತವರ ಮಂತ್ರಿಗಳೆಲ್ಲ ಭಾರತ ಅತಿ ಶೀಘ್ರವಾಗಿಯೇ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗ್ಲಿದೆ ಅಂತ ಹೇಳ್ತಾನೆ ಬರ್ತಾ ಇದ್ದಾರೆ. ಹಾಗಾಗೋದಿಕ್ಕೆ ಈ ಜಪಾನ್, ಜರ್ಮನಿಗಳನ್ನ ದಾಟಿ ಹೋಗ್ಬೇಕು, ಅದು ಸಾಧ್ಯ ಇದೆಯಾ? ಮಾಜಿ ಹಣಕಾಸು ಕಾರ್ಯದರ್ಶಿ ಸುಭಾಷ್ ಚಂದ್ರ ಗರ್ಗ್ ಲೇಖನವೊಂದರಲ್ಲಿ ಬರೆದಿರೋ ಪ್ರಕಾರ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಭಾರತ ಒಂಬತ್ತನೇ ಸ್ಥಾನದಲ್ಲಿತ್ತು. ಆಗ ಅದರ ಜಿ ಡಿ ಪಿ ಗಾತ್ರ ಒಂದು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ ಇತ್ತು. ಆಗ ಭಾರತಕ್ಕಿಂತ ಮುಂದಿದ್ದಂಥ ನಾಲ್ಕು ದೇಶಗಳಂದ್ರೆ ಬ್ರೆಜಿಲ್, ಇಟಲಿ, ಫ್ರಾನ್ಸ್ ಮತ್ತು ಬ್ರಿಟನ್. ಈ ದೇಶಗಳ ಆರ್ಥಿಕತೆ ಗಾತ್ರ ಎರಡರಿಂದ ಮೂರು ಟ್ರಿಲಿಯನ್ ಡಾಲರ್ ಲೆಕ್ಕದಲ್ಲಿತ್ತು. ಅವುಗಳಲ್ಲಿ ಬ್ರೆಜಿಲ್ ಅನ್ನು ಹೊರತುಪಡಿಸಿ ಉಳಿದ ಮೂರು ದೇಶಗಳಲ್ಲಿ ತಲಾ ಆದಾಯ ತೀರಾ ಹೆಚ್ಚಿತ್ತು. ಹಾಗಿದ್ರು ಅದು ಭಾರತಕ್ಕಿಂತಲೂ ಮುಂದಿತ್ತು. ಈಗ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಭಾರತ ಈಗ ಒಮ್ಮಿಂದೊಮ್ಮೆನೆ ಮೂರನೇ ಆರ್ಥಿಕತೆ ಆಗೋದಾದ್ರೆ ಜಪಾನ್, ಜರ್ಮನಿಗಳಿಗಿಂತ ಭಾರತ ಮುಂದೆ ಹೋಗುತ್ತೋ ಅಥವಾ ಆ ದೇಶಗಳೇ ಆರ್ಥಿಕವಾಗಿ ತಾವೇ ಕುಸಿದು ಭಾರತಕ್ಕೆ ಜಾಗ ಮಾಡಿಕೊಡ್ಲಿವೆಯೋ? ಈಗ ಭಾರತಕ್ಕಿಂತ ಮುಂದಿರುವಂತಹ ಜರ್ಮನಿ ಮತ್ತು ಜಪಾನ್ ದೇಶಗಳಲ್ಲಿ ತಲಾ ಆದಾಯ ಭಾರತಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಬಹಳ ಹೆಚ್ಚಿದೆ. ಜರ್ಮನಿಯಲ್ಲಿ ತಲಾ ಆದಾಯ ಐವತ್ತೊಂದು ಸಾವಿರ ಡಾಲರ್ಗಳಿಗಿಂತ ಹೆಚ್ಚಿದೆ. ಭಾರತದಲ್ಲಿ ತಲಾ ಆದಾಯ ಎರಡೂವರೆ ಸಾವಿರ ಡಾಲರ್ ಕೂಡ ಇಲ್ಲ.
ಮೋದಿ ಮತ್ತವರ ಮಂತ್ರಿಗಳು ತಲಾ ಆದಾಯದ ಲೆಕ್ಕದಲ್ಲಿ ನಾವು ಜರ್ಮನಿಯನ್ನ ದಾಟ್ತೀವಿ ಅಂತ ಯಾವತ್ತೂ ಹೇಳಿದ್ದೇ ಇಲ್ಲ. ಆದ್ರೆ ಮೂರನೇ ಆರ್ಥಿಕತೆ ಆಗ್ಲಿದ್ದೀವಿ ಅಂತ ಅಬ್ಬರ ಮಾಡೋದನ್ನ ಮಾತ್ರ ಅವ್ರು ನಿಲ್ಲಿಸ್ತಾನೆ ಇಲ್ಲ. ಭಾರತದ ಆರ್ಥಿಕತೆಯ ಗಾತ್ರ ದೊಡ್ಡದಾಗಿ ಕಾಣೋದಿಕ್ಕೂ ತಲಾ ಆದಾಯದ ಹಿನ್ನೆಲೆಯಲ್ಲಿ ಕಾಣಿಸುವಂತಹ ವಾಸ್ತವಕ್ಕೂ ದೊಡ್ಡ ವ್ಯತ್ಯಾಸ ಇದೆ. ಕೆಲವು ದೇಶಗಳು ಹೇಗೆ ಅಂತಂದ್ರೆ ಅಲ್ಲಿ ಜಿ ಡಿ ಪಿ ಕಡಿಮೆ ಇದ್ರು ಪ್ರತಿ ವ್ಯಕ್ತಿಯ ಆದಾಯ ಭಾರತಕ್ಕಿಂತ ಬಹಳ ಹೆಚ್ಚಿನ ಮಟ್ಟದಲ್ಲಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಆದಾಯ ಎಷ್ಟು ಚೆನ್ನಾಗಿದೆಯೋ ಅಷ್ಟರ ಮಟ್ಟಿಗೆ ಆತನ ಬದುಕು ಕೂಡ ನೆಮ್ಮದಿಯದ್ದಾಗಿರುತ್ತೆ. ಆದ್ರೆ ಭಾರತದ ಕಥೆ ಮಾತ್ರ ಬೇರೆನೇ ಇದೆ. ರೂಪಾಯಿಗಳ ಲೆಕ್ಕದಲ್ಲಿ ನೋಡುವಾಗ ಲಕ್ಷಗಟ್ಟಲೆ ಕಾಣಿಸುವಂತ ಭಾರತದ ತಲಾ ಆದಾಯ ಡಾಲರ್ಗೆ ಬದಲಿಸಿದ್ರೆ ಎರಡೂವರೆ ಸಾವಿರ ಡಾಲರನ್ನು ದಾಟ್ತಾ ಇಲ್ಲ ಅನ್ನೋದು ಕಟು ವಾಸ್ತವ. ಹಾಗಾಗಿನೇ ಮೋದಿ ಮೋದಿ ಅಂತ ಹೇಳೋರೆಲ್ಲ ಯಾವ್ದ್ಯಾವ್ದೋ ದೇಶಗಳಲ್ಲಿ ಹೋಗ್ಬಿಟ್ಟು ಕೂತಿದ್ದಾರೆ. ಭಾರತದ ಪ್ರತಿ ವ್ಯಕ್ತಿಯ ಆದಾಯ ಎರಡ್ ಸಾವಿರದ ಇನ್ನೂರ ಮೂವತ್ತೆಂಟು ಡಾಲರ್ ಇದೆ. ಬ್ರೆಜಿಲ್ನ ಪ್ರತಿ ವ್ಯಕ್ತಿಯ ಆದಾಯ ಏಳ್ ಸಾವಿರದ ಆರ್ನೂರ ತೊಂಬತ್ತಾರು ಡಾಲರ್ ಇದೆ. ಚೀನಾದಲ್ಲಿ ಪ್ರತಿ ವ್ಯಕ್ತಿಯ ಆದಾಯ ಹನ್ನೆರಡು ಸಾವಿರದ ಆರ್ನೂರು ಡಾಲರ್ಗೂ ಅಧಿಕವಾಗಿದೆ. ಜರ್ಮನಿಯಲ್ಲಿ ಪ್ರತಿ ವ್ಯಕ್ತಿಯ ಆದಾಯ ಐವತ್ತೊಂದು ಸಾವಿರದ ಇನ್ನೂರ ಡಾಲರ್ಗೂ ಅಧಿಕವಾಗಿದೆ. ಅಮೆರಿಕಾದ ಪ್ರತಿ ವ್ಯಕ್ತಿಯ ಆದಾಯ ಎಪ್ಪತ್ತು ಸಾವಿರ ಡಾಲರ್ಗೂ ಅಧಿಕವಾಗಿದೆ. ಜಗತ್ತಿನ ಇನ್ನೂರು ದೇಶಗಳಲ್ಲಿ ಭಾರತ ಜಿ ಡಿ ಪಿ ಕಾರಣದಿಂದ ಐದನೇ ಸ್ಥಾನದಲ್ಲಿದೆ. ಆದರೆ ಪ್ರತಿ ವ್ಯಕ್ತಿಯ ಆದಾಯವನ್ನ ನೋಡಿಕೊಂಡ್ರೆ ಭಾರತ ನೂರ ಎಂಟನೇ ಸ್ಥಾನದಲ್ಲಿದೆ. ಈ ಜಿ ಡಿ ಪಿಯನ್ನ ಮುಂದಿಟ್ಕೊಂಡು ದೇಶದಲ್ಲಿನ ಅಸಮಾನತೆಯನ್ನು ಮರೆಮಾಚಲಾಗ್ತಾ ಇದೆ. ಆದ್ರೆ ಅದೇ ಜಿ ಡಿ ಪಿಯನ್ನ ಮುಂದಿಟ್ಕೊಂಡು ದೇಶದ ಅಸಮಾನತೆಯನ್ನ ನಿರಾಕರಿಸೋದಂತೂ ಸಾಧ್ಯನೇ ಇಲ್ಲ. ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲೂ ಕೂಡ ಪ್ರತಿ ವ್ಯಕ್ತಿಯ ಆದಾಯ ಹೆಚ್ಚಳಕ್ಕೆ ಯತ್ನಿಸುವಂತಹ ಮಾತನ್ನೇ ಆಡಿಲ್ಲ. ಯು ಪಿಯಲ್ಲಿ ಮಾತ್ರ ತಲಾ ಆದಾಯ ಡಬ್ಬಲ್ ಮಾಡುವಂತ ಮಾತನಾಡಿದಂತಹ ಬಿಜೆಪಿ ಈಗ ಲೋಕಸಭೆ ಚುನಾವಣೆಯ ವೇಳೆ ಯಾಕೆ ಅದನ್ನು ಮರೆತು ಬಿಡ್ತು? ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಆದ್ರೆ ಮೋದಿ ಸರ್ಕಾರಕ್ಕೆ ಮಾತ್ರ ಇದು ಮುಖ್ಯ ಅಲ್ಲವೇ ಅಲ್ಲ. ಬಿಜೆಪಿ ದೇಶ ಹೆಮ್ಮೆ ಪಡಬೇಕಾದಂಥ ವಿಚಾರಗಳನ್ನ ಪಟ್ಟಿ ಮಾಡಿ ಹಸಿದ ಜನರ ಮುಂದೆ, ನಿರುದ್ಯೋಗಿ ಯುವಕರ ಮುಂದೆ ಇಡುತ್ತೆ. ಅವರೆಲ್ಲ ಹೆಮ್ಮೆ ಪಡ್ತಾ ಹಸಿವನ್ನ, ಕೆಲಸವೇ ಇಲ್ಲದಂಥ ತಮ್ಮ ಪರಿಸ್ಥಿತಿಯನ್ನ ಮರ್ತ್ ಹೆಮ್ಮೆ ಪಡಬೇಕು. ತಮಗೆ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಅನ್ನುವಂಥ ಮತ್ತೊಂದು ಹೆಮ್ಮೆ ಪಡುವಂಥ ಐಟಮ್ ಸಿಗಲಿದೆ ಅಂತ ಅಂದುಕೊಂಡೆ ಅವರೆಲ್ಲ ಖುಷಿ ಪಡಬೇಕು. ಬ್ರಿಕ್ಸ್ ದೇಶಗಳಾದಂಥ ಬ್ರಿಟನ್, ರಷ್ಯಾ, ಇಂಡಿಯಾ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾಗಳಲ್ಲಿ ಅತ್ಯಂತ ಬಡ ದೇಶ ಭಾರತ ಆಗಿದೆ ಅಂತ ಆರ್ ಬಿ ಐನ ಮಾಜಿ ಗವರ್ನರ್ ಡಿ ಸುಬ್ಬಾರಾವ್ ಹೇಳ್ತಾರೆ. ಜಿ ಟ್ವೆಂಟಿ ದೇಶಗಳಲ್ಲಿಯೂ ಭಾರತ ಅತಿ ಬಡ ದೇಶ. ದೆಹಲಿಯಲ್ಲಿ ಜಿ ಟ್ವೆಂಟಿ ಶೃಂಗಸಭೆ ನಡೀತು, ಅದು ನಮಗೆ ಹೆಮ್ಮೆಯ ಸಂಗತಿ ಅಲ್ವೇ ಅಂತ ಮೋದಿ ಕೇಳ್ತಾರೆ. ಆದ್ರೆ ನಾವು ಬಡ ದೇಶ ಅನ್ನೋದು ಮಾತ್ರ ಬದಲಾಗ್ಲಿಲ್ಲ ಅನ್ನುವಂಥ ಸತ್ಯವನ್ನ ಅವ್ರ ಜನರಿಗೆ ಹೇಳೋದಿಲ್ಲ. ಇನ್ನೂ ಒಂದ್ ನೆಲೆಯಿಂದ ನಾವಿದನ್ನ ನೋಡಬಹುದು. ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂದ್ರೆ ಜನರು ಖರೀದಿಸುವಂತಹ ಶಕ್ತಿ ಏನಿದೆ ಅನ್ನೋದ್ರ ಮೇಲೆ ದೇಶದ ಸ್ಥಿತಿಯನ್ನ ಲೆಕ್ಕಾಚಾರ ಹಾಕ್ಲಾಗತ್ತೆ.
ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಭಾರತ ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ದೃಷ್ಟಿಯಿಂದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗಿತ್ತು. ಎರಡ್ ಸಾವಿರದ ಐದರಲ್ಲಿ ಈ ಲೆಕ್ಕದಲ್ಲಿ ಭಾರತ ಹತ್ತನೇ ಸ್ಥಾನದಲ್ಲಿತ್ತು. ಹಾಗಿದ್ದದ್ದು ಮನಮೋಹನ್ ಸಿಂಗ್ ಅವಧಿಯಲ್ಲಿ ಅಗಾಧ ಬದಲಾವಣೆ ಕಂಡು ಆರ್ಥಿಕವಾಗಿ ಬೆಳೆದಿತ್ತು. ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಲೆಕ್ಕದಲ್ಲಿ ಭಾರತ ಆಗ ಅಮೆರಿಕ ಮತ್ತು ಚೀನಾದ ನಂತರದ ಸ್ಥಾನಕ್ಕೇರಿತ್ತು. ಆದ್ರೆ ಬರೀ ಭ್ರಮೆಗಳನ್ನ ಮಾತ್ರ ಬಿತ್ತುತ್ತಾ ಇರುವಂತಹ ಮೋದಿ ಸರ್ಕಾರ ಮೂರನೇ ಆರ್ಥಿಕತೆ ಮಾತಾಡ್ತಾ ಇದೆ. ಹಾಗೆ ಹೇಳುವಾಗ ಅದು ಪ್ರತಿ ನಾಗರಿಕನ ಸ್ಥಿತಿ, ಆತನ ಆರ್ಥಿಕ ಶಕ್ತಿ ಏನಿದೆ ಅನ್ನುವಂಥ ಸತ್ಯವನ್ನು ಮರೆಮಾಚುತ್ತಿದೆ. ಭಾರತದಲ್ಲಿ ಪ್ರತಿ ವ್ಯಕ್ತಿಯ ಆದಾಯ ಒಂದು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ. ಆದ್ರೆ ನಿಜ ಏನಂದ್ರೆ ಕೆಲವೇ ಶ್ರೀಮಂತರ ಆದಾಯದಲ್ಲಿ ಭಾರಿ ದೊಡ್ಡ ಪ್ರಮಾಣದ ಏರಿಕೆಯಾಗಿರುತ್ತೆ. ಜನಸಾಮಾನ್ಯರ ಆದಾಯದಲ್ಲಿ ಏರಿಕೆನೇ ಆಗದೆ ಇರಲೂಬಹುದು ಅಥವಾ ಇನ್ನಷ್ಟು ಇಳಿಕೆನೇ ಆಗಿರಬಹುದು. ಈ ಏರಿಳಿತವನ್ನ ಇಲ್ಲಿನ ತಲಾ ಆದಾಯದ ಲೆಕ್ಕಾಚಾರದ ಸಂದರ್ಭದಲ್ಲಿ ಪರಿಗಣಿಸಲಾಗೋದಿಲ್ಲ. ಹಾಗಾಗಿ ದೇಶದ ತಲಾ ಆದಾಯ ಅನ್ನೋದು ದೇಶದ ಎಲ್ಲರ ಆದಾಯ ಅಲ್ಲ. ಅದು ಆದಾಯದ ಅಸಮಾನ ಹಂಚಿಕೆಯನ್ನ ತೋರಿಸೋದೇ ಇಲ್ಲ. ಅದು ಜೀವನ ಮಟ್ಟದ ಪಕ್ಕಾ ಚಿತ್ರಣವನ್ನು ಒದಗಿಸೋದಿಲ್ಲ. ಆದರೆ ಈ ಯಾವ ಸತ್ಯವನ್ನು ಕೂಡ ಈ ಮೂರನೇ ಆರ್ಥಿಕತೆಯ ಮಾತಾಡ್ತಾ ಇರುವಂಥ ಮಂದಿ ಹೇಳೋದೂ ಇಲ್ಲ. ಈ ದೇಶದ ಬಡವರ ಪಾಲಿನ ಕಟು ವಾಸ್ತವದ ಬಗ್ಗೆ ಮೋದಿ ಮತ್ತವ್ರ ಮಂದಿ ಮಾತಾಡೋದಿಲ್ಲ. ಬರೀ ಅಬ್ಬರ ಮಾಡ್ಲಾಗ್ತಾ ಇದೆ. ಆದ್ರೆ ಆ ಅಬ್ಬರದಲ್ಲಿ ಭಾರತ ಬಡ ದೇಶವಾಗಿ ಉಳಿದಿರುವಂತಹ ಸತ್ಯವನ್ನ ಅಡಗಿಸಿ ಹಾಕ್ಲಾಗ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.